Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ ಫ್ರೆಂಡ್ಸ್, ನಾವಿವತ್ತು ಪ್ಲೇನ್ ಸ್ಯಾರಿನ ವೇರ್ ಮಾಡಿದ್ದೀವಿ. ಪ್ಲೇನ್ ಸ್ಯಾರಿನ ವೇರ್ ಮಾಡಿ ಅದಕ್ಕೆ ಡಿಸೈನ್ ಮಾಡ್ತಾಯಿದ್ದೀವಿ ಮನೇಲೆ. ನೋಡಿ ಫ್ರೆಂಡ್ಸ್, ಇದು ಪ್ಲೇನ್ ಸ್ಯಾರಿ. ನೋಡಿ ಪ್ಲೇನ್ ಸ್ಯಾರಿ. ಈ ಸ್ಯಾರಿನ ಡಿಸೈನ್ ಮಾಡೋದನ್ನ ಪ್ಲೀಸ್ ಎಲ್ಲರೂ ಫುಲ್ ವಿಡಿಯೋ ನೋಡಿ.
ಮಾರ್ಕ್.
ಇವಾಗ ಮಾರ್ಕಲ್ಲಿ ನಾವು ಮಾರ್ಕ್ ಮಾಡ್ಕೊತಾ ಇದ್ದೀವಿ, ಎಷ್ಟು ಬೇಕೋ ಅಷ್ಟು ಹಾಕೋದಕ್ಕೆ. ಇವಾಗ ನೋಡಿ, ಈ ಥರ ಸ್ಟ್ಯಾಂಡ್ ಹಾಕ್ಕೊತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನೋಡಿ ಹೀಗೆ ಒಂದೆಳೆ ಹಾಕ್ಕೊಂಡು ಮತ್ತೆ ಅಲ್ಲೇ ಮೇಲೆ ಪಕ್ಕಕ್ಕೆ ಒಂದೆಳೆ ಹಾಕ್ಕೊಂಡು ಮತ್ತೆ ಆ ಎಳೆ ಒಳಗೆ ತಗೊಂಡು ಈ ಟೈಪ್ ಮಾಡ್ಕೊಳ್ಳಿ. ಇದೇ ಟೈಪ್ ಈಗ ಮೋರ್ ಮಾರ್ಕೊಂಡಿದೆ.
ಇದು ಕಮಲದ ಹೂವಿನ ಡಿಸೈನ್. ನಾನು ಮೊಗ್ಗನ್ನು ಮಾತ್ರ ಹಾಕ್ತಾ ಇದ್ದೇನೆ ಇಲ್ಲಿ.
ತುಂಬ ಈಸಿ ಇದೆ ಡಿಸೈನ್.
ನೋಡಿ ಇಲ್ಲಿ ಈ ಕಡೆ ಹಿಂದ್ಗಡೆ ನಾಟನ್ನು ಹಾಕ್ಕೊಳ್ಳಿ. ನೋಡಿ ಹಿಂದ್ಗಡೆ ನಾಟ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾವು ಫೋರ್ ಕಲರ್ಸ್ ದಾರನ ತೊಗೊಂಡಿದ್ದೀವಿ. ನಾಲ್ಕು ಎಳೆ ದಾರ ಆಗುತ್ತೆ. ನಾಲ್ಕು ಎಳೆ ದಾರನ ತೆಗೆದುಕೊಳ್ಳಿ, ಅದು ಎಂಟು ಎಳೆ ದಾರ ಆಗುತ್ತೆ. ತುಂಬ ಫಿಟ್ನೆಸ್ ಆಗಿ ಇರುತ್ತೆ. ನೋಡಿ ಫ್ರೆಂಡ್ಸ್, ಇವು ನಾಲ್ಕು ಕಲರ್. ನೋಡಿ ಫ್ರೆಂಡ್ಸ್, ಇದು ಎಂಟೆಳೆ ದಾರ ಆಗಿದೆ. ಇವಾಗ ತುಂಬ ಕಲರ್ಫುಲ್ಲಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಬಾರ್ಡರಿಗೆ ಹಾಕೋಕೆ ಅಳತೆ
ಅಳತೆ, ಬಟ್ಟಿನ ಅಳತೆ.
ನೋಡಿ, ಎರಡು ಬಟ್ಟೆಗೆ ಒಂದೊಂದು. ನಾವು ಬಾರ್ಡರ್ನ ದಾರದಲ್ಲೇ ಹಾಕ್ತಾಯಿದ್ದೀವಿ, ಯಾವುದೇ ಲೇಸ್ ಕುಚ್ಚು ಕಟ್ತಾ ಇಲ್ಲ. ಪ್ಲೇನ್ ಸ್ಯಾರಿ ಫುಲ್ ದಾರದಲ್ಲೇ ಡಿಸೈನ್ ಆಗುತ್ತೆ. ನೋಡಿ ಸ್ಟ್ಯಾಂಡನ್ನು ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಬಾರ್ಡರ್ ಅಂತೂ ತುಂಬಾ ಈಸಿಯಾಗಿದೆ.
ಇದು ಗುಲಾಬಿ ಹೂವಿನ ಒಂದು ಡಿಸೈನ್.
ಗುಲಾಬಿ ಹೂವು ಮತ್ತು ಅದರ ಒಳಗಾಸಿ ತೆಗೆದುಕೊಂಡು ಅಪೋಸಿಟ್ ಹಾಕ್ಕೋಬೇಕು. ಇದೇ ಥರ ಮೂರು ಪಟಲ್ನ ಹಾಕ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ. ಇದೇ ಥರ ಹಾಕ್ಕೊಂಡು ಅದರ ಅಪೋಸಿಟ್ ಹಾಕ್ಕೊಂಡು ಹಿಂದ್ಗಡೆ ನಾಟ್ ಹಾಕ್ಕೋಬೇಕು. ನೋಡಿ ಹಿಂದ್ಗಡೆ ನಾಟ್ ಹಾಕೋಬೇಕು.
ಇವಾಗ ಕಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಇನ್ನೊಂದು ಡಿಸೈನ್ ಹಾಕ್ಕೊತಾ ಇದ್ದೀವಿ. ಹಿಂದ್ಗಡೆ ನಾಟನ್ನು ಹಾಕ್ಕೊಳ್ಳಿ. ನೋಡಿ ಡಿಸೈನ್.
ಇದು ಪಲ್ಲು ಬರುತ್ತೆ.
ಆ ಕಡೆ ಈ ಕಡೆ ಸ್ವಲ್ಪ ಕಮಲದ ಹೂ ಫಸ್ಟಿಗೆ ಡಿಸೈನ್ ತೋರಿಸಿದ್ರಲ್ಲ, ಅದನ್ನು ಹಾಕಿದೆ. ನಾವೇ ಸ್ಯಾರಿನ ತಗೊಂಡು ಮನೆಯಲ್ಲೇ ಹ್ಯಾಂಡ್ ವರ್ಕ್ ಮಾಡೋದು ತುಂಬಾ ಈಸಿ. ಈ ಸ್ಯಾರಿನ ಮುಂದಿನ ವಿಡಿಯೋದಲ್ಲಿ ಫುಲ್ ತೋರಿಸುತ್ತೆ. ಈ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.